ರಾಯಚೂರು ಲೋಕಸಭಾ ಅಭ್ಯರ್ಥಿ ರಾಜಾ ಅಮರೇಶ ನಾಯಕ್ ಈಗಾಗಲೇ ತಮ್ಮ ಜಿಲ್ಲೆಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ಅವರಿಗೆ ಶ್ರೀರಕ್ಷೆಯಾಗಿತ್ತು. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮೋದಿಯು ದೇಶದ ಗ್ಯಾರಂಟಿಯ ಜೊತೆಗೆ ಪ್ರತಿ ಸಂವಿಧಾನದ ಆಸೆಯಂತೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಗಳು ಇಡೀ ವಿಶ್ವವನ್ನೇ ಗಮನ ಸೆಳೀತಾರೆ. ಅದಕ್ಕಾಗಿ ಅವರು ಮಾಡಿರುವ ಕೆಲಸಗಳನ್ನು ನೋಡಿ ಮತ ಹಾಕಿ ಅಂತ ಬಸನಗೌಡ ಪಾಟೀಲ್ ಸವಿಸ್ತಾರವಾಗಿ ಬಿರುಸಿನ ಪ್ರಚಾರ ನಡೆಸಿದ್ರು. ಶರಬಸವೇಶ್ವರ ಕಮಾನದಿಂದ ಹಿಡಿದು ಬಸವೇಶ್ವರ ವೃತ್ತದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಅಮೀನ್ ರೆಡ್ಡಿ ಅಳಗಿ ಇಲ್ಲಿನ ಸಚಿವರು ತಮ್ಮ ಹಗಲು ಧಾರಣೆ ಮಾಡುತ್ತಾ ಕೃಷ್ಣಾ ನದಿಯ ಹುಸುಗು ಹೊಡೆಯುವ ಮುಖಾಂತರ ನನ್ನ ಹುದ್ದೆ ಕಳೆಯುತ್ತದೆ, ನನ್ನ ಕ್ಷೇತ್ರದ ಜನತೆ ನನ್ನ ಹುದ್ದೆಯನ್ನು ಉಳಿಸಿಕೊಡಿ ಅಂತ ಸಚಿವರು ಹೀಗೆ ಮಾತನಾಡಿ ಮತ ಸೆಳೀತಿದ್ದಾರೆ. ನೀವೇ ಗಮನ ಹರಿಸಿ ಇದನ್ನ ಓಟು ನೀಡುವವರು ನೀವು ಎಂದು ಕಾರ್ಯಕ್ರಮದಲ್ಲಿ ಬಿರುಸಿನ ಪ್ರಚಾರವನ್ನು ನಡೆಸಿದ್ರು. ಇನ್ನು ಚಂದ್ರಶೇಖರ್ ಸುಬೇದಾರ್, ಗುರುಕಾಮ ಅಭ್ಯರ್ಥಿಯಾದ ರಾಜ ಅಮರೇಶ ನಾಯ್ಕ, ದೇವೇಂದ್ರಪ್ಪ ಕೊನಿಯಾರ್, ರಾಜು ಗೂಗಲ್, ರಾಜು ಉಕ್ಕಿನಾಳ ಹೀಗೆ ಹಲವಾರು ಬಿಜೆಪಿಯ ಹಿರಿಯ ಮುಖಂಡರು, ಕಾರ್ಯಕರ್ತರು ವಿಜೃಂಭಣೆಯಿಂದ ಕೇಕೆ ಹಾಕಿ ಶಾಲುಗಳನ್ನು ಕೈಗೆತ್ತಿಕೊಂಡು ಬಿಜೆಪಿ ಗೆಲ್ಲಿಸಿ, ಬಿಜೆಪಿ ಗೆಲ್ಲಿಸಿ ಅಂತ ಕೇಕೆ ಹಾಕು. Mallikarjuna Madikeri, NKS TV4, Shahapur.
BJP ಮೇಲಿನ ಅಭಿಮಾನ, ನಮ್ಮ ಲೋಕಸಭಾ ಸದಸ್ಯರಾದಂಥ ಅಮರೇಶ್ ನಾಯಕರ ಅಭಿಮಾನ ಮತ್ತು ಈ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಎಲ್ಲ ಮುಖಂಡರ ಅಭಿಮಾನದಿಂದ ಇಲ್ಲಿ ಏನು ಸೇರಿದರೆ ನಿಮಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಭವಿಷ್ಯ ಸಲುವಾಗಿ ಯಾರ ಕೈಯಲ್ಲಿ ಭಾರತವನ್ನ ಸುರಕ್ಷಿತ ಇರ್ತದೆ ಅನ್ನುವಂತ ಬಹಳ ದೊಡ್ಡ ಚಿಂತನೆಯನ್ನ ಇವತ್ತು ನಾವು ಮಾಡಬೇಕಾಗಿದೆ. ಕಳೆದ 10 ವರ್ಷದ ಹಿಂದೆ ನಮ್ಮ ದೇಶದಲ್ಲಿ ಒಂದೇ ಪಕ್ಷದ ಸರ್ಕಾರ ಇರಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಇರ್ಬೋದು, ಮನಮೋಹನ್ ಸಿಂಗ್ ಸರ್ಕಾರ ಇರ್ಬೋದು, ಇವೆಲ್ಲ 10, 15, 20 ಪಾರ್ಟಿಗಳಿಂದ ಇವತ್ತು ನಡೆಯುವಂತ ಪಾರ್ಟಿ ಸರ್ಕಾರಗಳಿದ್ದವು. ಆದ್ರೆ ನೀವೆಲ್ಲ ನಿರ್ಣಯ ಮಾಡಿದ್ರಿ, ಕಾಂಗ್ರೆಸ್ನ ಭ್ರಷ್ಟಾಚಾರ ತುತ್ತ ತುದಿಗೆ ಮುಟ್ಟಿತ್ತು. ಎದಿಂದ ಹಿಡಿದು ಜಡ್ ವರೆಗೆ ಈ ದೇಶದಲ್ಲಿ ಹಗರಣಗಳಾದವು. ಎಷ್ಟದಲ್ಲ A to Z ಎಲ್ಲ ಒಂದೊಂದು ಇಂಗ್ಲಿಷ್ ಶಬ್ದಕ್ಕೆ ಒಂದೊಂದು ಹಗರಣಗಳನ್ನು ಮಾಡಿ ಲಕ್ಷಾಂತರ ಕೋಟಿ ರೂಪಾಯಿಯ ಭ್ರಷ್ಟಾಚಾರ ಆಗಿತ್ತು. ಅವಾಗ ದೇಶದ ಜನರಿಗೆ ಒಂದೇ ಪಕ್ಷದ ಸರ್ಕಾರ ಬರಬೇಕು, ಸುಭದ್ರ ಸರ್ಕಾರ ಬರಬೇಕು, ಈ ದೇಶದ ಏಕತೆ ಮತ್ತು ಭದ್ರತೆಗೆ ಯಾರು ಸಮರ್ಥರಾರೆ ಅಂಥವ್ರನ್ನ.
ತಾವೆಲ್ಲ ನೋಡಿದ್ರೆ 5 ವರ್ಷಗಳ ಕಾಲ ನಿರಂತರವಾಗಿ ನಮ್ಮ ಜೊತೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ನಮ್ಮ ಭಾಗದಲ್ಲಿ ಸಹಿತ ಇವತ್ತು ರಾಜ್ಯ ಹೆದ್ದಾರಿ ಇರಬಹುದು, ನಮ್ಮ ಯಾದಗಿರಿ ಜಿಲ್ಲೆಗೆ ಯಾದಗಿರಿ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್ ಇರಬಹುದು, ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನ ನಮ್ಮ ರಾಜ ಅಮರೇಶ್ ನಾಯ್ಕ ಅವರು ತಂದಿದ್ದಾರೆ. ಯಾಕಂದ್ರೆ ಇವತ್ತು ಬಹಳ ಸರಳ ಸಜ್ಜನಿಕೆ ವ್ಯಕ್ತಿಗಳವರು, ಅಂತವ್ರು ಸಿಗುವುದು ನಮಗೆ ಬಹಳ ಅಪರೂಪ. ಅಂತವ್ರನ್ನ ನಾವು ಮತ್ತೊಮ್ಮೆ ಲೋಕಸಭಾ ಚುನಾವಣೆಯಲ್ಲಿ ಬರುವಂತ 7ನೇ ತಾರೀಕು ಅತಿ ಹೆಚ್ಚಿನ ಮತಗಳಿಂದ ಅವ್ರನ್ನ ಆರಿಸಿ ಕಳಿಸುವಂತ ಕೆಲಸ ನಾವು ನೀವೆಲ್ಲರೂ ಕೂಡ ಮಾಡ್ಬೇಕಾಗಿದೆ. ಯಾಕಂದ್ರೆ ಈ ಚುನಾವಣೆ ಈ ದೇಶದ ಸುರಕ್ಷತೆಗಾಗಿ, ಈ ದೇಶದ ಭದ್ರತೆಗಾಗಿ ಈ ಚುನಾವಣೆ ಅದ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ನವರು ಪ್ರತಿಯೊಂದು ವಿಷಯದಲ್ಲಿ ಸಹಿತ ಸುಳ್ಳುಗಳನ್ನ ಹೇಳ್ಕೊಂತ ಹೊರಟಿದ್ದಾರೆ. ಇವತ್ತು 11 ತಿಂಗಳ ಅಧಿಕಾರಾವಧಿಯಲ್ಲಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಜಿಲ್ಲೆಯ ಮಂತ್ರಿಗಳು 11 ತಿಂಗಳಲ್ಲಿ ಒಂದೇ ಒಂದು ಕಾಮಗಾರಿಯ ಭೂಮಿ ಪೂಜೆ ಆಗಿಲ್ಲ. ಇವತ್ತು ಎಲ್ಲಾ ಕಡೆ ಜಿಲ್ಲೆಯಲ್ಲಿ ಇವತ್ತು ಮಂತ್ರಿಗಳು ಹೇಳ್ಕೊಂತ ತಿರುಗಾಡಕತ್ತಾರ, ಒಂದು ವೇಳೆ ನಮಗ್ ಲೀಡ್ ಆಗಲಿಲ್ಲಪ್ಪ ಅಂದ್ರೆ ನನ್ನ ಮಂತ್ರಿ ಸ್ಥಾನ ಹೋಗ್ತದಂತೇಳಿ. ಮಂತ್ರಿಗಳೇ, ನೀವು ನಿಮ್ಮ ಮಂತ್ರಿ ಸ್ಥಾನದ ಬಗ್ಗೆ ಚಿಂತೆ ಮಾಡಕತ್ತೀರಿ. ಇವತ್ತು ನಾವೆಲ್ಲ ಇವತ್ತು ಬಿಜೆಪಿ ಕಾರ್ಯಕರ್ತರು, ಇವತ್ತೆಲ್ಲ ಜನತೆ ಇವತ್ತು ಈ ದೇಶದ ಭದ್ರತೆಗೋಸ್ಕರ ಚಿಂತೆ ಮಾಡ್ತಾ ಇದೆ. ಇವತ್ತು ನರೇಂದ್ರ ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನು ಮಾಡ್ಲಿಕ್ಕೆ ಇವತ್ತು ಚಿಂತೆ ಮಾಡ್ತಾ ಇದೆ. ಅದಕ್ಕ ಇದು ತಮಗೆ ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು 11 ತಿಂಗಳ ಅಧಿಕಾರ ಅವಧಿಯಲ್ಲಿ ಜಿಲ್ಲೆಯಲ್ಲಿ ಇವತ್ತು ಮಂತ್ರಿಗಳ ತಮ್ಮದೇವರು ಇವತ್ತು ಇದು ನಮ್ಮ ಕೃಷ್ಣಾ ನದಿಯನ್ನು ಉಸು ಕೊಡಿದ್ ಬಿಟ್ರೆ ಮತ್ತೇನು ಬೇರೆ ಕೆಲಸ ಮಾಡಿಲ್ಲ. ಅದಕ್ಕೆ ಇವತ್ತು ಅಂತವರಿಗೆ ಪಾಠ ಕಲಿಸ್ಬೇಕಪ್ಪ ಅಂದ್ರ, ಯಾಕಂದ್ರೆ ಇವತ್ತು ಮಂತ್ರಿಗಳು ನಮ್ಮ ಆರಾಧ್ಯ ದೈವ ಅಂತ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು? ರಾಮ ಮಂದಿರ ಕಟ್ಟೋದ್ರಿಂದ ಯಾರು ಹೊಟ್ಟಿ ತುಂಬಲ್ಲ ಅಂತೇಳಿ. ಮಂತ್ರಿಗಳಿಗೆ ಹೇಳಕ್ ಬಯಸ್ತೀನಿ, ಮಂತ್ರಿಗಳೇ, ರಾಮ ಮಂದಿರಿಂದ ಯಾರಿಗೂ ಹೊಟ್ಟಿ ತುಂಬಲ್ಲ. ಇವತ್ತು ತಮಗೆಲ್ಲರಿಗೂ ಗೊತ್ತದೆ, ಇವತ್ತು ಇಡೀ ಅವರ ಇಡೀ ಸಂಬಂಧಿಕರು ಎಲ್ಲರೂ ಸೇರಿ ಇಡೀ ಕೃಷ್ಣಾ ನದಿಯನ್ನು ಇವತ್ತು ಬರಲು ಮಾಡಿದ್ದಾರೆ. ಇವತ್ತು ಆ ರೀತಿಯ ಒಂದು ವಾತಾವರಣವನ್ನ ಕ್ಷೇತ್ರದಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಬರುವಂತ ದಿನಗಳಲ್ಲಿ ನಾವೆಲ್ಲರೂ ಒಟ್ಟಾಗಿ ಇವತ್ತು ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ಬೇಕಾದ್ರೆ ನಾವು ಈ ರಾಯಚೂರು ಲೋಕಸಭಾ ಕ್ಷೇತ್ರದಿಂದ ರಾಜ ಅಮರೇಶ್ ನಾಯ್ಕರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಕಳಿಸುವಂತ ಕೆಲಸ ನಾವು ನೀವು ಸೇರಿ ಒಟ್ಟಾಗಿ ಮಾಡೋಣ. ಯಾಕಂದ್ರೆ ಇವತ್ತು ರಾಜ ಅಮರೇಶ್ ನಾಯ್ಕ ಅವರು ಸಾಕಷ್ಟು ಬಾರಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ, ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಅವರು ಈಗ ತಾನೇ ಹೇಳಿದಾಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ ನನಗೆ ಕಳೆದ 5 ವರ್ಷ ತಾವು ಅವಕಾಶ ಕೊಟ್ಟಿದ್ದೀರಿ, ನನ್ನ ಸಾಧ್ಯ ಆದಷ್ಟು ಕೆಲಸಗಳನ್ನ ಮಾಡಿದ್ದೀನಿ, ಆ ಎಲ್ಲ ಕೆಲಸಗಳನ್ನ ಪೂರ್ಣಗೊಳಿಸ್ಲಿಕ್ಕೆ ನನಗೊಂದು ಅವಕಾಶ ಕೊಡಿ, ಮುಂದೆ ಏನಪ್ಪಾ ಅಂದ್ರೆ ನಾನು ಯುವಕರಿಗೆ ಅವಕಾಶ ಕೊಟ್ಟು ನಾನು ಮನೆಗೆ ಹೋಗ್ತೇನೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕ ಅಂತ ಹಿರಿಯರಿಗೆ ನಾವು ಅವಕಾಶವನ್ನ ಕೊಡುವಂತ ಕೆಲಸ ನಾವು ನೀವೆಲ್ಲರೂ, ಯಾಕಂದ್ರೆ ಇವತ್ತು ನನಗೂ ಸಹಿತ ಒಂದು ಜವಾಬ್ದಾರಿಯನ್ನ, ಜಿಲ್ಲೆಯ ಜವಾಬ್ದಾರಿಯನ್ನ ಇವತ್ತು ಪಕ್ಷ ಹೊರಿಸಿದೆ. ಆದ ಕಾರಣಕ್ಕಾಗಿ ಹೆಚ್ಚಿನ ಮತಗಳನ್ನ ನಮ್ಮ ಕ್ಷೇತ್ರದಿಂದ ಸಹಿತ ಕೊಡುವಂತ ಕೆಲಸ ನಾವು ನೀವು ಎಲ್ಲರೂ ಸೇರಿ ಪ್ರಮಾಣವಾಗಿ ಮಾಡೋಣ ನಮ್ಮ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಅದಕ್ಕ ಈಗ ನಮ್ಮ ಹಿರಿಯರಾದಂತ ಬಸವಗೌಡ ಪಾಟೀಲ್ ಯತ್ನಾಳ್ಜಿ ಅವರು ಮಾತಾಡ್ತಾರೆ, ಮಾತಾಡ್ಲಿಕ್ಕೆ ನಾವು ಅವಕಾಶ ಕೊಟ್ಟು ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.